ಹ್ಯಾಪಿ ಹೋಳಿ ಅಂತ ನಾನೊಂದು ಚಿಕ್ಕದಾದ ವಿಡಿಯೋ ಹಾಕಿದ್ದೆ. ಅದಕ್ಕೆ ನೀವು ನನಗೂ ಹ್ಯಾಪಿ ಹೋಳಿ ಅಕ್ಕ, ಹ್ಯಾಪಿ ಹೋಳಿ ಶಿಲ್ಪ ಅವರೇ ಅಂತ ಕಮೆಂಟ್ ಮಾಡಿರಿ. ನನ್ಗೆ ತುಂಬಾ thanks ನನ್ನ ಕಡೆಯಿಂದ. ನಿಮಗೂ ಸಹ ಎಲ್ರಿಗೂ ನನ್ನ ಕಡೆಯಿಂದ ಒಂದ್ ಸೆಕೆಂಡ್ ಹ್ಯಾಪಿ ಹೋಳಿ. ಇವತ್ತೇನ್ ಬೈ ದೋಸೆ ಮಾಡ್ಬಿಟ್ಟಿಯಲ್ಬೇ? ಯಾಕ ಬ್ಯಾಸರ ಮಕ್ಕಳು ಎಲ್ಲಿ ಮಾಡ್ಲಿವ, ಮತ್ತ ಅವ್ ನೆನೆಕಿ ಅವ್ರು ಉಬ್ಬಿ ಎಲ್ ಮಾಡಕ್ ಹೋಗ್ಲತ್ತಿದ್ದಿ, ಯಾಕ ಮಾಡ್ಬಿಟ್ಟಿಯಲ್ಲ? ನನಗೆ ಯಾಕ ತಿನ್ನಂಗಾಯ್ತು, ಬಾಳ ದಿನನೂ ಆಗಿತ್ ಮಾಡಿ. ಅವರೇ ಇದ್ದಾಗ ನೀವು ಏನಿಗಳು ಇದ್ದಾಗ ಮಾಡಿದ್ರವ. ನಾ ಎಲ್ಲಿ ಹಣಗ್ಲ ಹಾಕೊಳ್ಳಿ, ಅವು ನೆನೆ ಹಾಕಿ ಅವ್ರು ಉಬ್ಬಿ ಮಾಡಿ ಚಟ್ನಿ ಮಾಡುದು ಪಲ್ಯ ಮಾಡುದು ಒಂದ್ ಹತ್ತೈತಿ ಎರಡ್ ಹತ್ತೈತಿ. ಅದಕ್ಕ ನಾ ಹೊನಿನೇ ಹೋಗಿದ್ದಿಲ್ವಾ, ಅದಕ್ ಸುಮ್ ಬಿಟ್ಟಿದ್ದೆ. ಅದಕ್ಕ ಯಾಕ ತಿನ್ನಂಗೂ ಆಯ್ತು, ಬಾಳ ದಿನ ಆಯ್ತು, ಅದಕ್ ಮಾಡ್ದೆ ನೋಡು. ತಿನ್ನ, ಆ ಹುಡುಗಿಗೆ ಒಂದಿಟ್ಟು ತಿನ್ನ, ಸಂಗ ಒಂದಿಟ್ಟು ಇಟ್ಟಿಟ್ಟು ರೊಡಿ ಮಾಡದಕ್ ತಿನ್ನಾಕ. ಹೌದೇನ? ಹ್ಮ್, ಚಲೋ ಆಯ್ತು ಬಿಡು, ಚಲೋ ಬಂದಾವ ನೋಡ್ ದೋಸೆ. ಮೊನ್ನೆ ಯಾವಾಗ ಮಾಡ್ದಾಗ ಹೇಳತ್ತಿದ್ದಿದ್ದಿಲ್ಲ ಯಾಕೇನ? ಹ್ಮ್, ನನಗನು ಅಟ್ ಹಾಕಕ್ ಬರುದಿಲ್ವಾ, ಸುಮ್ ಹಂಗ ಹಾಕಂಗ ಹಾಕಿದೆ, ಚಲೋ ಬಂದ. ಈಗ ಬ್ಯಾಸ್ಗೆಲ್ಲ ಹಿಟ್ಟ ಉಬ್ಬಿರ್ತೈತಿ, ಚಲೋ ಬರ್ತಾವ ಈಗ. ಸೋಡಾ ಗಿಡ ಹಾಕುದೇನೇನು ಬೇಡ, ಚಲೋ ಉಬ್ಬಿತ್ ಹಿಟ್ಟ. ತಿನ್ ತಿನ್. ಮತ್ತೆಲ್ಲಿ ಮತ್ ನಿನಗ್ ಬೇಕಾಯ್ತಂದ್ರ ಮತ್ ತಗೊಂಡ್ಬರ್ತೀನಿ, ಇಲ್ಲ ಒಂದ್ ಎರಡ್ ಮೂರ್ ಇಟ್ಕೊಂಡ್ ತಗೊಂಬರ್ತೀನಿ ತಡಿ ಇಲ್ಲೇ, ನಿಂಗ್ ಬೇಕಾದ್ರ ತಗೋ. ಏನ್ ಆ ಹುಡುಗಿಗೆ ಒಂದ್ ಇಟ್ಟಿಟ್ಟು ತಿನ್ ಸಂಗ. ಹ್ಮ್ ಆಯ್ತು ಅಬೆ. ಚಿಗವ ನಡೆ ಕಡೆ ಎಲ್ಲಿ ಕಡೆಕ್ ಹೋಲಿ? ಅಕ್ಕ ತಂದು ಇಟ್ಟೆಲ್ಲ ಮಾಡ್ತೀನಿ, ಒಂದ್ ಈಟ್ ಕನಿಕರ್ ಬರುದಿಲ್ಲ, ಒಂದ್ ಈಟ್ ಕೈ ಕೈ ಮಾಡ್ಬೇಕು ಅನ್ನೋದಿಲ್ಲ. ತಲೆ ನುಸ್ತು ಅದು ನುಸ್ತು ಬರೀ ಹೋಗಿ ಹೋಗಿ ಕೊನೆ ಮುಕ್ಕೋತ ತಿಂದರ್ ತಿನ್ನಲಕ್ ಬಿಟ್ರೆ ಬಿಡಲಕ್, ನಾನ್ ಕರೀದಿಲ್ಲ, ತಿನ್. ಹ್ಮ್ ಆಯ್ತಾ, ಇಟ್ಟು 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 ತಿನ್. ಅಜ್ಜಿ ಶೈ ಮಾಡ್ಯಾರ ನೋಡ್, ತಿನ್. ಆರ್ತಿ ಇಲ್ಲಿ ತಿನ್ ನೋಡು, ಬೇಕಾದ್ರ ತಗೋ, ಏನ್ ಮತ್ ಬೇಕಾದ್ರ ಹೋಗಿ ತರ್ತೀನಿ. ಆಯ್ತಾ ಬೇ. ಕರೇನ ನೋಡ, ಚಲೋ ಬಂದವ ದೋಸೆ. ಒಟ್ಟ ಇಟ್ ಚಲೋ ಬಂದೇ ಇಲ್ವಾ ನಾ ಮಾಡ್ದಾಗ ಒಮ್ಮೆ. ಈಗ ಬ್ಯಾಸಿ ಎಲ್ಲ ಹಿಟ್ಟೊಂದು ಉಬ್ಬಿರ್ತೈತಿ, ಚಲೋ ಬರ್ತಾವ ನೋಡಿ. ಹ್ಮ್ ಕರೇನೆ ಚಲೋ ಬಂದಾವ ನೋಡು. ಏನ್ರೆ ಕಲರು ಎಷ್ಟ್ ಚಂದ ಬಂದಾವ ನೋಡಿ ಈ ಸತಿ. ಹ್ಮ್ ಚಲೋ ಬಂದಾವ. ಒಂದ್ ಸ್ವಲ್ಪ ಸ್ವಲ್ಪ ಅಂದ್ರ ಸ್ವಲ್ಪ ಅಗ್ದಿ ಸ್ವಲ್ಪ ಸಕ್ರಿ ಹಾಕಿದ್ಯಾ, ಉಪ್ಪು ಹಾಕಿನಟ್ಟೆ, ಸೋಡಾ ಗಿಡ ಏನ್ ಹಾಕಿಲ್ಲ, ಹಿಟ್ಟು ಉಬ್ಬಿತ್ತು. ಅದಕ್ಕ ಒಂದಿಟ್ ಸಕ್ರಿ ಹಾಕಿದ್ರೆ ಕಲರ್ ಬರ್ತಾವ ಚಂದಾಗಿ, ಅದಕ್ ಹಾಕಿದ್ದೆ, ಕಲರ್ ಬಂದಾವ. ಇದೊಂದ್ ತುತ್ತೈತಿ, ತಿಂದು ಬಿಡು. ಹ್ಮ್ ಚಟ್ನಿನೂ ಚಲೋ ಆಗೈತ್ ನೋಡ್ಬಿ. ಹ್ಮ್ ಯಾವಾಗ ಬರ್ತಾರತ್ ನಿನ್ ಸಸ್ತ್ಯಾರ? ಏನ್ ಮತ್ ಬರು ಎರಡ್ ದಿನ ಆತ್ ಹೋಗಿ, ಮತ್ ಎರಡ್ ದಿನ ಆಯ್ತಲ್ಲ. ಈ ಸಣ್ಣಕ್ಕಿ ಬರ್ತಿರ್ಬೇಕು, ದೊಡ್ಡಕ್ಕಿ ಏನ ಶೇಖರ್ಗ್ ಫೋನ್ ಹಚ್ಚಿಲ್ಲತ್ತ, ಅವ್ರ ತಂಗಿನೇನ ನೋಡಾಕ್ ಬರ್ತಾರತ್ತ, ಮಾಡ್ತಾರತ್ತ, ಅದಕ್ಕ ಒಂದ್ ಎರಡ್ ದಿನ ಲೇಟ್ ಆಗಿ ಬರ್ತೀನ್ರಿ ಅಂತ ಹಚ್ಚಿಲ್ಲತ್ತ. ಇವನು ಹ್ಞೂ ಅಂದಾನ. ಹ್ಮ್ ಸುಮ್ಮ ಅದೊಂದ್ ನೆಪ ಮಾಡ್ತಾರ ತಗೋ. ನನಗೂ ಹೊಟ್ಟೆ ಹಸ್ದೈತ್ವಾ, ಹೋಗಿ ಮಾಡ್ಬೇಕೀಗ. ಏನ್ ಮಾಡ್ಯಾಳ ಏನ ನಮ್ಮ ಅಕ್ಕ, ಹೋಗಿ ಮಾಡೋನ್ ಸರಿ. ವಾಸನೆ ಘಮ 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 ಬಂದಂಗ ಆಗತೈತಿ, ದಾಸಿ ವಾಸನೆ ಬಂದಂಗ ಆಗತೈತಿ. ಭಾಳ ದಿನ ಆಯ್ತು ಮಾಡಿ, ನನಗೂ ಯಾಕ ತಿನ್ನಂಗೂ ಆಗಿತ್ತು, ಈ ಕಡೆ ಮಾಡ್ಯಾಳ, ಬೇಷ್ ಒಂದ್ ನಾಲ್ಕೈದು ತಿನ್ ಬರೋನ್ ಸರಿ.
ನೋಡು, ಬರೋ ಪುರ್ಸತ್ಲೆ ಅವ್ವ ಮಗಳು ಇಬ್ರು ಕೂತು ತಿನ್ನಕತ್ತಾರ. ಆ ಒಂದ್ ಮಾತ್ರೆ ನಾಷ್ಟ ಮಾಡಕತ್ತಿ ಬಾರವಾ ಆತ್ ನೀನು. ಆ ಮಾತಿಗರ ಕರೀದು ಏನೇನು ಇಲ್ಲ, ತಮ್ ತಾವೇ ಎಲ್ಲ ಕೂತ್ ತಿನ್ನಕತ್ತಾರ. ಅಂದ್ರೆ ಏನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನಸ್ತೈತಿ ಮನ್ಯಾಗ ನಾನು.
ಹ್ಞೂನವ್ವ, ಮತ್ತೇನು ತಂಡ ಒಳಗೆ ಇದು ಇರ್ತೈತಿ, ಮತ್ತೇನ್ ಮಾಡ್ಯಾರ ಅದಕ್ಕ ಹೋಗಿ ಹೋಗಿ ಇರ್ತಾರಲ್ಲಿ.
ನಿನ್ ಗುಣಕ್ ತಕ್ಕಂಗ ಅದಾರ ತಗೋ ಸಸ್ದ್ಯಾರು. ಆ ನಿನ್ ಮಗಳರೇ ಕಣ್ಣು ಮುಂದೆ ಇರ್ಬೇಕತಿ. ಸಸ್ಯಾರ ಎರಡ್ ದಿನ ಹೋದ್ರೆ ಎಲ್ಲಾ ಕೆಲಸ ಹತ್ತೈತಲ್ಲ ನಿನಗ, ಅದಕ್ ಹಂಗ ಮಾಡ್ತೇನ. ಬಾರಿ ಅದ್ರಿ ಬಿಡ್ರಿ ನೀವು ಇಬ್ರು ಅವ್ವ ಮಗಳು.
ತೋ ಇದೊಂದ್ ಹಾಕೋ ದಾಸೆ ಆರ್ತಿ. ಹ್ಮ್ ಹ್ಮ್ ಹಾ ತಗೋತ್ ನಾ ಬೆನ್ನಿ ತಿನ್ನು. ಮತ್ತ ಅದಾವ ಇಲ್ಲಿ ಬೇ ಒಳಗ್ ಚಿಗೋ ಒಂದಿಸ್. ಏ ಮಾಡಿದ್ದೆಲ್ಲ ತಗೊಂಡ್ ಬಂದೀನಿ, ಇನ್ನೊಂದ್ ಎರಡ್ ಅದಾವ್, ಆ, ಬೇಕಾದ್ರೆ ಹಾಕೋತಾಳ. ಹ್ಮ್ ತಿನ್ನು. ಚಿಗ ಬಾ ಬಾ ನಾಷ್ಟ ಮಾಡಕ್ ಬಾ.
ಈಗ ಕರಿಯಾಕತ್ತೀರಲ್ವಾ, ಯಾಕ ಬ- ಜಲ್ದಿ ಕರೆದ್ರಿ? ಅಲ್ಲ ಒಂದ್ ಮಾತ್ ನನಗೂ ಕರಿಬೇಕಿಲ್ಲ ನೀವು? ಆ ನಾಷ್ಟ ಮಾಡಕತ್ತಿ ಬಾರ್ರವಾ ಅಂತಂದ್. ಆ ಏನು ಕರಿಲಾರ ಹಂಗೆ ಕೂತಿಯಲ್ಲ.
ಅಲ್ಲ ನೀನೇ ತಲೆ ನನ್ಸತೈತಿ ಅಂತಂದ್ ಹೋಗಿ ಮಕ್ಕೊಂದಿ, ಮತ್ತೇನ್ ಕರಿಬೇಕು ಹೊಳೆ ಮೊಳೆ ನಿನ್ನ? ಆ ಹೊಟ್ಟೆ ಹಸಿತಂದ್ರ ಬಂದು ತಿನ್ಬೇಕು, ಅದನ್ನ ಬಿಟ್ಟು ಹೊಳೆ ಮೊಳೆ ತಲೆ ನುಸತೈತ ಹೋಗಿ ಮಕ್ಕೊಂದಿ. ಏನ್ ಹೊಳೆ ಮೊಳೆ ಕರೀನೇನ್ ಏನ್ ಬೀಸ್ತೇನ್ ಹೊಳೆ ಮೊಳೆ ಕರಿಯಾಕ?
ಅಯ್ಯೋ ತಲೆ ನೋಸತಿ ತಂದೆ ಬಿಡು, ಮಾತಿಗರೆ ಕರಿಬೇಕಿಲ್ಲ. ಎಟ್ಟೆ ಅಲ್ಲಿ ತಂಗಿ ಬೆನ್ನಿಲ್ ಬಿದ್ದಿದ್ದು ಅಟ್ಟು ಇದು ಇಲ್ಲಿ ನೋಡಕ್ಕ ನಿನಗೂ.
ತಲೆ ನುಸಾತೈತಿ ಅಂದಿದ್ದೀವ, ಹೊಳೆ ಮೊಳೆ ಎಲ್ಲಿ ಎಬ್ಬಿಸುದು, ಪಾಪ ಮಕ್ಕೊಳ್ಳಿ, ಮಕ್ಕೊಂದ್ ಎದ್ದಿನ್ ಬೇಕಾದ್ರೆ ತಿನ್ಲಕ್ ಬಿಟ್ಟೇವ್ ತಗೋ, ಹೋಗ್ ಹಾಕೊಂಬ ಹೋಗ್ ನೀನು. ನೋಡಿವ ಹೆಂಗ್ ಮಾತಾಡ್ತಾ ಚಿಗವ, ಮಾತಾಡ್ತಾ ಮಾತಾಡ್ಲಾರ ಏನ್ ಮಾಡ್ಯಾಳ? ಬಂದ್ ಇಲ್ಲೇ ಕೂತ ತಿರುಗಿ ಎರಡ್ ತಿಂಗಳಾಯ್ತು, ಒಂದಿನ ತನ್ನ ಮನಿಗ್ ಕರೆದಿಲ್ಲ, ಇಲ್ಲಿ ಬಂದ್ ಬಂದ್ ಕುಂದಿರ್ತಾ. ಆಕಿ ಇಟ್ಟು ದಿನ ನಿಂದ್ರಕ್ಕೆಲ್ಲ ಏನೋ ಒಂದ್ ಲೆಕ್ಕಾಚಾರ ಇಟ್ಕೊಂಡೆ ಬಂದಂಗ್ ಕಾಣ್ತಾಳ ಆಕಿ ನಿಮ್ ಚಿಗವ. ಏನ್ ಅನ್ನೋದು ಲೆಕ್ಕ ಹರಿಯಲಾಗೈತಿ. ಹ್ಮ್ ನನಗೂ ಹಂಗೆ ಅನ್ಸತೈತಿ. ಆಕಿ ಒಂದಿನನು ಒಟ್ಟ ಇಲ್ಲಿ ನಿಂತಿಲ್ಲ, ಯಾಕ್ ಹಿಂಗ ಬಂದಾಳೋ ಯಾಕ್ ಹಿಂಗ ನಿಂತಾಳೋ ಅನ್ನೋದೇ ಒಟ್ ಲೆಕ್ಕ ಹರಿಯಲಾಗೈತಿ. ಎದಕ್ ಬಂದಾಳ ನೋಡ್ಬೇ, ಏನ್ ಪ್ಲಾನ್ ಇಟ್ಕೊಂಡಾಳ ಅದೇ ನನಗೂ ಗೊತ್ತಾಗಲಾಗೈತಿ. ಮಾತಾಡ್ಲ ಏನಾರ ಮಾತಾಡ್ತಾಳ, ಮಾತಾಡ್ಲಿ. ನಾನು ಆಕಿನ ಗಂಡಕ್ ಫೋನ್ ಹಚ್ಚಿ ಅವ್ರ ಸೊಸೆಯಾರ್ದಾರ ಒಂದಿಟ್ ಫೋನ್ ಹಚ್ಚಿ ಕರ್ಸೋರ ನಿಮ್ಮ ಅತ್ತೆನ ಅಂತ ಹೇಳ್ತೀನಿ ಒಳಗಿಂದೊಳಗ. ಎಲ್ ಸೊಸಿ ಜೊತೆ ಜಗಳ ಗಿಗಳ ಮಾಡ್ಯಾಳ ನೋಡು, ಏನ್ ಮಾಡೈತೆ ಏನ್ ಸುದ್ದಿ.
ಓಹೋಹೋ, ಹಿಂಗೆಲ್ಲ ಮಾತಾಡತ್ತೀರ ನೀವು ನನ್ ಬಗ್ಗೆ ಹಿಂದೆ? ಇರ್ಲಿ ಇರ್ಲಿ, ಮಾಡ್ತೀನಿ. ಯಾಕ ಎರಡೇ ಹಾಕಿಯಲ್ಲ, ಇನ್ನೊಂದ್ ಎರಡ್ ಹಾಕ್ ಹೋಗ್ ನನಗ. ನನಗ್ ಹಾಕಕ್ ಬರುದಿಲ್ವಾ, ಹಾಕ್ ಕೊಡು ಹೋಗ್.
ನೀನೇ ಹಾಕೋ ಹೋಗ, ಹಾಕೋ ಹೋಗು. ಯಾಕ ನೀನು ಎಲ್ಲಾ ಮಾಡ್ತಿದ್ದಿಲ್ಲ ಮೊದಲು, ಈಗ ತಿನ್ನಕ ಬಿಟ್ಟು ಎಬ್ಬಿಸ್ತಿಲ್ಲ, ನಿನ್ಗೆ ಹೆಂಗ ಅನಸ್ತೈತಿ ನನಗ?
ಅಯ್ಯ ನನಗ್ ಹಾಕೊಳಕ್ ಬಂದಿದ್ರೆ ನಿನ್ಗೆ ಯಾಕೆ ಹೇಳ್ತಿದ್ಯಾ? ಹೊಟ್ಟಿ ಜಗ್ ಹಸ್ತೈತಿ, ಹೋಗ್ ಹಾಕ್ ಕೊಡು ಹೋಗ್ ಒಂದ್ ಎರಡ್. ಏನ್ ಅದೇನ್ ಬಾಳ ಹೊತ್ತು ಹಿಡಿತೈತಿ, ಚಪಾತಿ ಮಾಡ್ದೈತೆ ರೊಟ್ಟಿ ಮಾಡ್ದೈತಿ, ಬಡ ಬಡ ಹಂಚ್ ಕಾಯ್ದಿರ್ತೈತಿ, ಹಿಂಗ ಹಾಕ್ ಬಿಡುದು ಅಟ್ಟೆ ಮುಗೀತು.
ನೋಡುವ ನಿನಗ ಬೇಕಾದ್ರೆ ಹಾಕೋ, ನಮಗೂ ಹೊಟ್ಟೆ ಹಸ್ತೈತಿ, ನಾವ್ ತಿನ್ನಾಕತ್ತೇವಿ, ನೀನು ಹೋಗಿ ಹಾಕೊಂಬಾ. ಒಂದ್ ಎರಡ್ ಅದಾವಿಲ್ಲ ಅಲ್ಲಿ, ಒಂದ್ ಎರಡ ಒಂದ್ ಹಾಕೊಂಬಾ, ಇನ್ನೊಂದ್ ಎರಡ್ ಬೇಕಾದ್ರೆ ಹಾಕು. ಮತ್ ಹಿಟ್ಟು ಇನ್ನೊಂದ್ ಸ್ವಲ್ಪ ಐತಿವ, ಅದೇ ಮಧ್ಯಾಹ್ನ ಹಾಕೋಬೇಕಂತ ಇಟ್ಟಿನಿ, ಓಟು ಮತ್ ಕೆಡಿಸಿಡ್ಬೇಡ. ಎಲ್ಲ ಅಡಿಗೆ ಮಾಡ್ಕೊತ್ ಕುಂದ್ರಲಿ, ಅವನೇ ಇನ್ನೊಂದ್ ಎರಡ್ ಎರಡ್ ತಿಂದು ಅನ್ನ ಇಟ್ ಮಾಡ್ತೀನಿ, ಅವ ಒಂದ್ ಎರಡ್ ತಿಂದ್ ಬಿಡ್ತೀನಿ. ಯಾರು ಯಾರು ಬಿಡ್ಸೋರಿಲ್ಲ ಏನಿಲ್ಲ, ಎಲ್ಲೆಲ್ಲರಿಗೆ ಮಾಡ್ಕೊತ್ ಕುಂದ್ರಲಿ.
ಎಟ್ರ ಇರ್ಬೇಕು ನೋಡಿಕಿ ನಮ್ಮ ಅಕ್ಕಂದು, ಒಂದ್ ಎರಡ್ ಹಾಕಿ ಕೊಡು ಅಂದ್ರ ಎಟ್ರ ದಿಮಾಕ್ ಮಾಡ್ತಾ. ತಡಿ, ಹಿಂಗಾದ್ರ ಬಗ್ಗೆ ಹರಿದಿಲ್ಲ ಇದು. ನಮ್ಮ ಅವ್ವನ್ ಬಂಗಾರ ಎಲ್ಲಿಟ್ಟಿ, ನಂದ್ ಎಲ್ಲಿ ಕೊಟ್ಟಿನಿ, ನಮ್ಮ ನನಗ್ ಬರುದು ಎಲ್ಲಿ ಕೊಟ್ಟಿ ಕೇಳ್ಬಿಡ್ತೀನಿ ನಾನು.
ಚಿಕ್ಕ ಒಂದ್ ಮಾತ, ಅವ್ವ ಸಾಯಿ ಮುಂದ ಎಷ್ಟೋ ಕಂದು ಬಂಗಾರ ಇತ್ತವ, ಅದನ್ನ ನಿನ್ ಕೈ ಕೊಟ್ಟಿನಿ ಅಂತಂದ್ಲು. ಎಲ್ಲಿ ನಾನು ಆ ಗದ್ದಲ ಕೇಳಲಿಲ್ಲ ಇಟ್ಟು ದಿನ ಆದ್ರೂ. ಎಲ್ಲಿಟ್ಟಿವು?
ಯಾ ಬಂಗಾರ ಏನ್ ಸುದ್ದಿ, ಎದ್ರ ಬಗ್ಗೆ ಮಾತಾಡತ್ತಿ? ಯಾರ್ ಕೊಟ್ಟಾರ? ಅವ್ ಎಲ್ ಕೊಟ್ಟ ನನಗ? ಬಂಗಾರದೇ ಎಲ್ಲಿತ್ತಾವ ಒಂದ್ ಅಟ್ಟ.
ಯಾಕ ಸುಳ್ಳು ಹೇಳ್ಬೇಡ, ನಾನೇನ್ ಅಟ್ ತಿಳುವಳಿಕೆ ಇಲ್ಲಾರ್ದಕ್ಕೆ ಇದ್ದಿದ್ದಿಲ್ಲ, ನಂದು ಮದುವೆ ಆಗಿತ್ತು, ಅಟ್ರ ಗೊತ್ತೈತಿಲ್ಲ ನಿನಗ. ಹಾ, ಒಂದು ಒಂದ್ ಚಪ್ಲಾರ್ ಇತ್ತು, ಒಂದು ಬುರ್ಮಾ ಸರ ಇತ್ತು, ಮತ್ತ ಕಿವ್ಯಾನಿದ್ದು ಬಳಿ ಇದ್ದು. ಹಾ, ಆಮೇಲೆ ನೀನು ನಿಮ್ಮ ಅಕ್ಕ ಇಬ್ರು ಏಟ್ ಸಮ ಸಮ ಹಂಚ್ಕೋರಿವ, ಮತ್ತೆ ನಾನು ನಿಮ್ಗೆ ಬರುವಲ್ಲ ಅದ್ ತಂದಿದ್ಲು, ಅಕ್ಕನ ಕೈಯಾಗ ಕೊಟ್ಟಿನಿ ತಗೋ ಅಂದಿದ್ಲು. ನಾನು ಎಷ್ಟು ವರ್ಷ ಆದ್ರೂ ಅವು ನೆನಪೇ ಇಲ್ಲ ನನಗ. ನಾನು ಹೋಲ್ ಬಿಡು ಅಂತ ಬಿಟ್ಟಿದ್ದೆ, ಆದ್ರೆ ನೀ ಯಾರೇ ನೆನಪು ಮಾಡ್ಕೊಡ್ಬೇಕಿಲ್ಲ. ಆ ಈಗ ಹಿಂಗ್ ಹೊಡೆ ಉಲ್ಟಾ ಹೊಡ್ಯಾಕತ್ತಿಯಲ್ಲ.
ನಾ ಯಾದಕ್ ಸುಳ್ಳು ಹೇಳಕ್ ಹೋಲಿ? ಏನ್ ಒಂದು ತುಣುಕ್ ಬಂಗಾರ ಇಲ್ಲ, ಏನಿಲ್ಲ, ಏನೇನು ಇಲ್ಲ. ಸುಮ್ಮನೆ ನೀ ಇಲ್ಲ ಬಾರ್ದ ನಮ್ಗ ಇದು ತಲೆ ಹಿಡ್ಸಕ್ ಹೋಗ್ಬೇಡ. ಇಲ್ಲಾರ್ದ ಕೊಡು ಅಂದ್ರೆ ಎಲ್ಲಿ ಕೊಡ್ಲಿ? ನೋಡಿ ನಾವೇ ದುಡ್ಕೊಂಡ್ ದುಡ್ಕೊಂಡ್ ತಿಂತೀವಿ. ಒಂದಿನ ಬಂದ್ರ ಬರ್ತೈತಿ, ಇಲ್ಲ ಇಲ್ಲ ಹೊಲದ್ದು ಗೊತ್ತಿದ್ದು ಮತ್ ಕೇಳ್ತಿಲ್ಲ.
ಹೌದನ? ಆಯ್ತಾ, ಇಟ್ಟು ಸುಳ್ಳು ಹೇಳ್ತೇನೋ ನನಗ್ ಗೊತ್ತಿದ್ದಿದ್ದಿಲ್ಲ, ಅವನೇ ಹೇಳ ಗೊತ್ತೈತಿ. ಆ ಈ ನನ್ ಗಂಡ ಮುಂದಿದ್ದ, ಗಂಡ ಮುಂದಿದ್ದಾಗ ಆಯ್ತಾ ನೀವು ಇಬ್ರು ನೀವು ಇಬ್ರು ಹೆಣ್ಮಕ್ಳು ಇಬ್ರಿಗೆ ಅರ್ಧ ಅರ್ಧ ಕರೆಕ್ಟ್ ತಗೋರಿ, ಇಬ್ರು ಸಮ ಸಮ, ಜಗಳ ಬರುದಿಲ್ಲ, ಮತ್ ಮುಂದ್ ಒಂದಿಲ್ಲ ಒಂದಿನ ನಾವು ಜಗಳ ಬರುವೆ ಅಂತ ಹೇಳ ಅವ್ವ. ಈಗ ನೀ ಹಿಂಗ್ ಹೇಳಾಕತ್ತಿಯಲ್ಲ.
ಈಗ ನೋಡ ಸುಶೀಲ, ಯಾ ಬಂಗಾರ ಇಲ್ಲ, ಯಾ ಚಪ್ಲಾರಿಲ್ಲ, ಕಿವ್ಯಾನಿಲ್ಲ, ಇದು ನೀನೇ ಹುಟ್ಟಿಸ್ಕೊಂಡ್ ಹೇಳಾಕತ್ತಿ. ಏನೇನು ಇಲ್ಲ. ಹಾ, ಸುಮ್ನೆ ನೀ ಈಗೇನು ಬಂಗಾರ ತುಸು ಐತೆ? ಹಾ, ಅಟ್ಟೆಲ್ಲ ಬಂಗಾರ ಇತ್ತಂದ್ರ ನಾ ಯಾಕೆ ಹಿಂಗಿರ್ತಿದ್ದೆ? ಹಾ, ಓಟು ಬಡ ಬಡ ಮಾರಿ ಒಂದ್ ಚಲೋ ಚಲೋ ಆ, ಬಂಗಾರ ಮಾಡ್ಸತ್ತಿದ್ದೆ ನಾನು. ಹಾ, ಎದಕ್ ಮಾಡ್ಸ್ಕೊಂಡಿಲ್ಲ? ನನ್ ಮಗಳಿಗೆ ಕೊಡ್ತಿದ್ದೆ. ಮತ್ತೊಂದಿಟ್ಟು ಏನಾರ ರೊಕ್ಕ ಈಗ ಬ್ಯಾಂಕ್ನಾಗ ಇಟ್ಕೊಂಡು ಕೂತಿಟ್ಟಿದ್ದೆ ಆರಾಮ. ಇಟ್ಯಾರು ಬಡದಿರ್ತಿದ್ರು.
ನೋಡಕ್ಕ, ನೀ ಅದು ಏನ್ ಮಾಡಿ ಬಿಟ್ಟಿ ನನಗ್ ಗೊತ್ತಿಲ್ಲ. ಅವನ್ ಕಡೆ ಬಂಗಾರ ಇದ್ದಂತ್ರು ಕರೆ ಐತಿ, ನೀನು ನನಗೆ ಎಟ್ಟು ಬರ್ಬೇಕು ಅದನ್ನ ಕೊಟ್ಬಿಡು. ನಾನು ಹೋಗ್ಲಿ ಬಿಡು ಅಂತಂದು ನಾನು ಇಷ್ಟು ದಿನ ನನಗೂ ತರಕು ಇದ್ದಿದ್ದಿಲ್ಲ, ಅದು ನೆನಪು ಇದ್ದಿದ್ದಿಲ್ಲ, ಹೋಗ್ಲಿ ಬಿಡು ಅಂತ ಬಿಟ್ಟೆ. ನನಗ ಒಮ್ಮೆ ನೆನಪು ಬಂದಿದ್ದಕ್ಕ ನನಗ್ ಕೇಳಾಕತ್ತೀನಿ. ನನಗ ನೀ ಏನ್ ಮಾಡ್ತಿದ್ದಿ ಗೊತ್ತಿಲ್ಲ. ನನಗ ಬೇಕಂದ್ರ ಬೇಕು, ಇಲ್ಲ ನಾಲ್ಕು ಮಂದಿನ ಕುಡಿಸ್ತೀನಿ ಹಿರಿಯರ್ನ.
ಅಲ್ಲ, ಇಲ್ಲಾರ್ದು ಬಂಗಾರ ಕೊಡು, ಅದು ಕೊಡು, ಇದು ಕೊಡು ಅಂದ್ರೆ ಎಲ್ಲಿ ಕೊಡಕ್ ಹೋಲಿ? ಆ ಇಟ್ಟು ದಿನ ನಿನ್ ಮನ್ಯಾಗ ಇಟ್ಕೊಂಡು ತಂಗಿ ತಂದ್ ಪ್ರೀತಿ ತೋರ್ಸಿದೇವಲ್ಲ, ತೀರ್ಸಿದ್ ಬಿಡು ಒಳೆ ನೀನು.
ನೋಡಕ್ಕ, ಪ್ರೀತಿನೇ ಬೇರೆ, ಸಂಬಂಧ ಬೇರೆ, ಎಲ್ಲಾನು ಬೇರೆನೇ ಆಕ್ಕವು. ಆದ್ರೆ ಕೊಡು ತೋಳ್ ವಿಚಾರದಾಗ ಕರೆಕ್ಟ್ ಇತ್ತಂದ್ರ ಯಾವ ಮನುಷ್ಯರ ನಡ್ಬೇಕು, ಯಾವ ಸಂಬಂಧದೊಳಗೂ ಬಿರುಕ್ ಬಿಡುದಿಲ್ಲ. ಏನ ಏನ ಅಂತಾರಲ್ಲ, ಆ ತಾಂಬರ್ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸಿತ್ತ ಹಂಗಾಕಿತ್ತದು. ಏನ್ ಎಲ್ಲದ್ರಾಗೂ ಏನ ಕೊಡ್ತೋಳ ವ್ಯವಹಾರದಾಗ ಕರೆಕ್ಟ್ ಇದ್ದಿರ್ಬೇಕು, ಸಂಬಂಧ ಕರೆಕ್ಟ್ ಇರ್ತಾವ. ಒಬ್ರಿಗೊಂದ್ ಒಬ್ರಿಗೊಂದ್ ಮತ್ತೆ ಅಲ್ಲ, ನೀನೇ ಬೆನ್ನಲ್ಲಿ ಬಿಟ್ಟಿದ್ದು ಅಕ್ಕಾಗಿ ನೀನೇ ಹಿಂಗ್ ಮಾಡ್ತಿ ಅಂದ್ರ ಹಾ ಹೆಂಗ್ ಮಾಡ್ಬೇಕು ಮತ್ ನಾವ್? ಹಾ ಇದ್ದಿದ್ದು ಯಾಕ ನಿನಗೆ ಎಟ್ ಬರ್ತೈತಿ ನೀ ತಗೋ, ನನಗೆ ಎಟ್ ಬರ್ತೈತಿ ನನಗೆ ಕೊಡು. ಅದ್ರಾಗ ಏನ ಜಗಳ? ಕರೆ ಅಂದ್ರ ಅಕ್ಕ ತಂಗಿ ಅಂದ್ರ ಆಯ್ತವ ನೀ ಇರ್ತವ ನೀ ಇರ್ತವ, ನನ್ ತಂಗಿದ್ ಒಂದ್ ಸಂಸಾರ ಐತಿ, ಆಕಿನೂ ಹಾಕೊಳ್ಳಿ ಮಾಡ್ಲಿ ಸಣ್ಣಕ್ಕಿದಾಳ. ಹಾ ಏ ನೋಡ್ ನಡಿ ಹೊರಗ, ಎಟ್ಟು ಅಕ್ಕ ತಂಗ್ಯಾರು ಅಂತಂಬ್ರು ಒಬ್ರನ್ನೊಬ್ರು ಬಿಟ್ಟು ಕೊಡುದಿಲ್ಲ, ಎಟ್ಟು ಪ್ರೀತಿ ಇರ್ತಾರ, ಏನ್ ಸುದ್ದಿ. ನೀನು ಅದಿ, ನೀ ಹಿಂಗ್ ಹೊಳ ಬೀಳ್ತೇನೋ ಗೊತ್ತಾಗಿಲ್ಲ ಬಿಡು ನನಗೆ.
ಯಾ ಬಂಗಾರ ಇಲ್ಲ ಏನಿಲ್ಲ. ಏನ ತಂಗಿ ಬಂದಾಳ ಪ್ರೀತಿಯಿಂದ ಮನ್ಯಾಗ ನೋಡ್ಕೊಂಡ್ ನೀರ್ ದಿನ ಮುಗಿತಟ್ಟೆ. ಇಲ್ಲ ಬಾರ್ದು ಕೊಡು ಅಂದ್ರೆ ಎಲ್ಲಿ ಕೊಡಕ್ ಹೋಲಿ? ಏನ್ ಮಾಡ್ಕೋತಿ ಮಾಡ್ಕೋ, ನಾಲ್ಕು ಮಂದಿನ ಹಿರಿಯರನ್ನ ಕೂಡ್ಸು, ಎಲ್ಲಾರು ಕೂಡ್ಸು. ಹ್ಮ್, ಇಲ್ಲಾರ್ದು ನಮ್ಮ ಮನ್ಯಾಗ ಇಟ್ಟು ದಿನ ಇದ್ದಿದ್ದಲ್ದೆ ಮತ್ ನೀ ಇಂಥವೆಲ್ಲ ಅನ್ಸ್ಕೋಬೇಕ ನಿನ್ ಕಡೆ? ನಿನ್ ಮತ್ ಕುಂದ್ರಿಸಿ ಹಾಕಿದ್ದಲ್ದೆ. ಅಲ್ಲಿ ಸಿಗವ ನೀನು ಬಂಗಾರ ತಗೊಂಡ್ ಅವು ಏನ್ ಮಾಡ್ತಾಳ? ಆ ಇಲ್ಲ ಬಾರದು ಸುಮ್ಮನೆ
ಆ, ಚಂದ ನೆಮ್ಮದಿ ನೀನ್ ತಿನ್ನಾಕತ್ತಿದ್ಲು, ತಿನ್ನಾಕತ್ತಕಿನ ಬಿಡಿಸಿ ಕಳ್ಸಿದಲ್ಲ, ಇದು ನಿನಗರ ಚಂದರ ಚಂದನ? ಆ ಏನನ ಇಟ್ ದಿನ ನಮ್ಮ ಮನ್ಯಾಗ ಇರ್ಲಿ, ನಮ್ ಚಿಗವ್ ಇರ್ಲಿ, ಆ, ಆಕಿನೂ ನಮ್ಮ ಅವ್ವನ್ ಸಮಾನ ಅಂತ ಅನ್ಕೊಂಡಿವಲ್ಲ, ಇದೇ ಮಾಡಾಕ್ ಬಂದಿ ಕಾಣ್ತೈತ್ ನೀನ್. ಆರಾಮ್ ನೆಮ್ಮದಿದಿಂದ ಒಂದ್ ಒಂದ್ ತುತ್ತು ತಿನ್ನಾಕ್ ಬಿಡ್ಲಿಲ್ಲ ಆಕಿ, ಎಲ್ಲ ಬಿಟ್ಟು ಹೋದ್ ನೋಡ್. ಯವ್ವ ಬಾ ಯವ್ವ, ತಿನ್ ಬಾ, ಹೊಟ್ಟೆ ಹಸ್ತೈತಿ ಅಂತ ಅನ್ನಕತ್ತಿದ್ದಿ ಬಾ. ತಿನ್ನೋದ್ ಬೇಡ ಉಣ್ಣೋದ್ ಬೇಡವಾ, ಆಕಿನೇ ತಿಂದು ಆ ಇರೋಲ್ಲ, ಹೊಟ್ಟೆ ತುಂಬಾ ತಿಂದು ಹೊಟ್ಟೆ ತುಂಬಾ ಹಾಲ್ ಕುಡಿ ಅಂತ ಹೇಳ ಮಾಡಿಟ್ಲಲ್ಲ ಅಕ್ಕಗ. ಇದೊಂದು ಬಾಯಿ ಜೋರ್ ಮಾಡಿ ಸಾಕಾಗಕ್ ನೋಡಕ್ ಕಾಣ್ತೈತಿ ನಮ್ಮ ಅಕ್ಕ. ಎಲ್ಲ ನನಗೆ ಗೊತ್ತೈತಿ, ಬಂಗಾರ ನೋಡ್ದಕ್ಕೆ ನಾ ಅದೀನಿ, ನಮ್ಮವ್ವ ಹೇಳಿದ್ದು ನನಗ್ ಗೊತ್ತೈತಿ. ಅಲ್ಲ, ನಂದು ನನಗ್ ಕೊಡಾಕ ಇಟ್ಟೆಲ್ಲ ಲೆಕ್ಕಾಚಾರ ಹಾಕಕತ್ತಾಳ ಅಂದ್ರಿಕಿ ತಾನೇ ಒಟ್ಟು ಹೊಡ್ಕೋಬೇಕನ್ನಕತ್ತಾಳ, ಏನ ಯಾರಿಗ್ ಗೊತ್ತ. ಕಂಡ್ ಹಿಡಿತೀನಿ ಇದನ್ನ, ಕಂಡ್ ಹಿಡ್ಲಿ ಹಿಡಿಲಾರೆ ಅಂತ ಬಿಟ್ಟಿದಿಲ್ಲ. ನೋಡ್ತೀನಿ ನಾನು ಎಷ್ಟು ದಿನ ಇದು ಮಾಡ್ತಾ ಇಕ್ಕಿ ಕಡೆಯಿಂದ ಹುಚ್ಚಿಸ್ಕೊಳ್ತಾನ ನಾನು ಹೋಗುದಿಲ್ಲ. ನಾ ಏನಾಕಿ ಒಟ್ಟು ನನಗೆ ಕೊಡು ಅಂತನಾತೀನಿ, ನಾನು ನಂದು ಪಾಲಿಂದ ಏನೇ ತನಗೆ ಕೊಡು ಅಂತನಾಕತ್ತೀನಿ. ಆ ಅಟ್ಟು ಯಾರು ಇಲ್ಲಿಕ್ಕಿ ಮತ್ತ ಅವ್ವ ಮಗಳು ಸೇರ್ಕೊಂಡ್ ನನ್ನ ಮೇಲೆ ಜೋರ್ ಬಾಯಿ ಮಾಡ್ತಾರ. ಜೋರ್ ಬಾಯಿ ಮಾಡ್ಯಾಳ ನಾನು ಬಿಡ್ತೀನಿ ಅಂತ ಹೇಳ್ದಾರ ಇವ್ರು.